ಸೌರ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಅಂಗವಾಗಿ ಉಡುಪಿಯ ಕೃಷ್ಣಮಠದಲ್ಲಿ ಸೋಮವಾರ ವಿಟ್ಲಪಿಂಡಿ ಮಹೋತ್ಸವವು ವಿಜೃಂಭಣೆಯಿಂದ ನೆರವೇರಿತು. ಮಹೋತ್ಸವದ ಅಂಗವಾಗಿ ಬೆಳಗ್ಗೆಯಿಂದಲೇ ಭಕ್ತರ ದಂಡು ಕೃಷ್ಣಮಠಕ್ಕೆ ಹರಿದು ಬಂದಿತ್ತು.
ಸಾಮಾನ್ಯ ಎಲ್ಲ ಕಡೆ ಕೃಷ್ಣಾಷ್ಟಮಿ ಮುಗಿಯಿತು. ನಮ್ಮಲ್ಲಿ ಕೃಷ್ಣನನ್ನು 3 ಗಂಟೆ ಹೊತ್ತಿಗೆ ಹಿಡ್ಕೊಂಡು ಬಂದು ಮೊಸರು ಕುಡಿಕೆ ಇದು ಅಂದ್ರೆ ನೀವು ನೋಡ್ಬೋದು ಆ ಕಂಬ, ಅದರಲ್ಲಿ ಮಡಿಕೆಯನ್ನಿಟ್ಟು ಅದರಲ್ಲಿ ಮೊಸರು, ಅರಳು ಮತ್ತೆ ಎಲ್ಲ ನೀರುಗಳನ್ನಿಟ್ಟು ಗೊಲ್ಲರ ವೇಷ ಹಾಕಿಕೊಂಡು ಅದನ್ನು ಕೃಷ್ಣ ಅದನ್ನು ಹೊಡಿತಾರೆ. ಅದೆಲ್ಲ ಚೆಲ್ಲಿ ಹೋಗ್ತದೆ. ಅದೇ ರೀತಿ ಹಾಲು ಮತ್ತು ಮೊಸರು, ತುಪ್ಪ ಕಾಡಿನಲ್ಲಿ ಸಿಕ್ಕುವಂತಹದ್ದು, ದನಗಳಿಂದ ಅದನ್ನ ಸಂಭ್ರಮಿಸ್ತಾರೆ ಗೊಲ್ಲರ ವೇಷದಲ್ಲಿ. ಈ ಸಂದರ್ಭದಲ್ಲಿ ವಿವಿಧವಾದ ಹುಲಿವೇಷಗಳನ್ನು ಇನ್ನೊಂದೆಲ್ಲ ಹಾಕಿ ಕೃಷ್ಣನ ಉತ್ಸವವನ್ನು ಸಂಭ್ರಮ ಮಾಡ್ತಾರೆ. ಕೃಷ್ಣನಿಗೆ ಇದಕ್ಕೆ Vittal Pindi ಹೇಳ್ತಾರೆ. ವಿಠಲ ಅಂದ್ರೆ ಕೃಷ್ಣ, ಅವರ ಪಿಂಡಿ ಅಂದ್ರೆ ಪುಂಡಾಟಿಕೆ. ಹುಟ್ಟಿದ್ದಾನೆ ನಿನ್ನೆ, ಇವತ್ತು ಮಕ್ಕಳಾಟಿಕೆ ಮಾಡ್ತಾನೆ ದನಗಳೊಂದಿಗೆ, ಗೋಪಾಲರೊಂದಿಗೆ. ಅಂತಹ ವಿಶೇಷವಾದ ಉತ್ಸವ.
ಬೆಳಿಗ್ಗೆ ಕೃಷ್ಣಮಠದ ಕನಕ ಗೋಪುರದ ಮುಂಭಾಗದಲ್ಲಿ ಮಹಾರಾಷ್ಟ್ರದ ಆಲಾರೆ ಗೋವಿಂದ ತಂಡದವರು ಮಡಿಕೆ ಒಡೆಯುವ ಪ್ರದರ್ಶನ ನೀಡಿದರು.
ಪುಟಾಣಿ ಮನಸ್ವಿ ಕೈಯಿಂದ ಪ್ರಥಮ ಪ್ರದರ್ಶನ.
ಈ ಕೃಷ್ಣಾಷ್ಟಮಿಗೆ 48 ದಿನಗಳ ಹಬ್ಬ ಅನ್ನುವಂಥದ್ದನ್ನ ಪುತ್ತಿಗೆ ಶ್ರೀಗಳು ಈ ಸಲ ಹಮ್ಮಿಕೊಂಡಿದ್ದಾರೆ. ಇಷ್ಟರವರೆಗೆ ಎಲ್ಲೂ ಆದದ್ದು ನಮ್ಮ ಗಮನಕ್ಕೆ ಬರಲಿಲ್ಲ. 48 ದಿನಗಳು ಬಹಳಷ್ಟು ಕಾರ್ಯಕ್ರಮಗಳನ್ನ ಇವರು ಹಮ್ಮಿಕೊಳ್ತಾ ಇದ್ದಾರೆ. ಬಹಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾ ಕಾರ್ಯಕ್ರಮಗಳು, ಅದೇ ರೀತಿ ಬೇರೆ ಬೇರೆ ರೀತಿಯ ಸ್ಪರ್ಧೆಗಳು ಹೀಗೆಲ್ಲ ಭಕ್ತಾದಿಗಳಿಗೆ ಹಮ್ಮಿಕೊಂಡಿದ್ದಾರೆ.
ಪರ್ಯಾಯ ಪುತ್ತಿಗೆ ಮಠಾಧೀಶ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಕೃಷ್ಣನ ಮೃಣ್ಮಯ ಅಂದರೆ ಮಣ್ಣಿನ ಮೂರ್ತಿಗೆ ಷೋಡಶೋಪಚಾರ ಪೂಜೆ ಮಾಡಿ ನಂತರ ಮಹಾಪೂಜೆ ನೆರವೇರಿಸಿದರು. ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ ಮೃಣ್ಮಯ ಉತ್ಸವ ಮೂರ್ತಿಯನ್ನು ಚಿನ್ನದ ಪಲ್ಲಕ್ಕಿಯಲ್ಲಿ ಕೂರಿಸಿ ರಥಬೀದಿಗೆ ತರಲಾಯಿತು. ಬಳಿಕ ಆ ಮೂರ್ತಿಯನ್ನು ಸ್ವರ್ಣರಥದಲ್ಲಿರಿಸಲಾಯಿತು. ಇದಕ್ಕೂ ಮುನ್ನ ಅನಂತೇಶ್ವರ ಮತ್ತು ಚಂದ್ರೇಶ್ವರ ದೇವಾಲಯಗಳ ಉತ್ಸವ ಮೂರ್ತಿಗಳನ್ನು ಪ್ರತ್ಯೇಕ ರಥದಲ್ಲಿರಿಸಲಾಯಿತು. ಪರ್ಯಾಯ ಶ್ರೀಪಾದರು ಆರತಿ ಬೆಳಗುವ ಮೂಲಕ ಚಿನ್ನದ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಮೊಸರು ಕುಡಿಕೆ ಒಡೆಯಲು ಸಿದ್ಧರಾಗಿದ್ದ ಗೋವಳ ವೇಷಧಾರಿಗಳು ರಥಬೀದಿಯ ಗುರ್ಜಿಗಳಲ್ಲಿ ಕಟ್ಟಿದ್ದ ಮೊಸರು ಕುಡಿಕೆಗಳನ್ನು ಒಡೆದರು.
ವಿಶೇಷವಾಗಿ ಉಡುಪಿಯ ಒಂದು ಅಷ್ಟಮಿ ಅಂತ ಹೇಳಿದ್ರೆ ಹುಲಿಗಳಿಗೆ ಪ್ರಾಧಾನ್ಯತೆ ಇರುವಂಥದ್ದು. ಈ ಸರಿ ಸುಮಾರು ಒಂದು 48ಕ್ಕೂ ಮಿಕ್ಕಿ ಹುಲಿಗಳ ವಿಶೇಷವಾದಂಥ ಭಾಗವಹಿಸಿಕೆ ಇದೆ.
ಮೆರವಣಿಗೆಯಲ್ಲಿ ಜನಪದ ಹುಲಿವೇಷಗಳು ಹಾಗೂ ಇತರ ವೇಷಗಳು ಗಮನ ಸೆಳೆದವು. ಸಾವಿರಾರು ಭಕ್ತರು ರಥೋತ್ಸವಕ್ಕೆ ಸಾಕ್ಷಿಯಾದರು. ದೇವರ ಮೆರವಣಿಗೆಯ ನಡುವೆ ಪುತ್ತಿಗೆ ಶ್ರೀಗಳು ರಥಬೀದಿಯಲ್ಲಿ ಭಕ್ತರತ್ತ ಪ್ರಸಾದ ರೂಪದಲ್ಲಿ ಉಂಡೆ ಚಕ್ಕುಲಿಗಳನ್ನು ಎಸೆದರು. ಈ ವೇಳೆ ಭಕ್ತರು ಗೋವಿಂದ ಎನ್ನುತ್ತಾ ಅದನ್ನು ಹಿಡಿಯಲು ನೂಕುನುಗ್ಗಲು ನಡೆಸಿದರು. ಮೆರವಣಿಗೆಯ ಬಳಿಕ ಮೃಣ್ಮಯ ಮೂರ್ತಿಯನ್ನು ಮಧ್ವ ಸರೋವರದಲ್ಲಿ ಜಲಸ್ತಂಭನಗೊಳಿಸಲಾಯಿತು.